ಯಾರೇ ಏನೇ ಆಕ್ಷೇಪಣೆ ಮಾಡಿದ್ರೂ ಸಮೀಕ್ಷೆ ನಡೆಯುತ್ತೆ. ಇಷ್ಟವಿದ್ದ ಪ್ರಶ್ನೆಗೆ ಉತ್ತರಿಸಿ, ಇಲ್ದಿದ್ರೆ ಬೇಡ ಅಂತ ನ್ಯಾಯಾಲಯವೇ ಹೇಳಿದೆ. ಸಮೀಕ್ಷೆಗೆ ವಿರೋಧ ಮಾಡುವುದು ಸರಿಯಲ್ಲ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದರು. ಈ ಹಿಂದಿನ ಗಣತಿ ಸರಿಯಿಲ್ಲ ಅಂದ್ರು, ಅದಕ್ಕೆ ಹೊಸದಾಗಿ ಗಣತಿ ಮಾಡಲಾಗ್ತಾ ಇದೆ. ಎಲ್ಲರೂ ಇದಕ್ಕೆ ಸಹಕರಿಸಬೇಕು ಅಂತ ಮನವಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಂದೇನೋ ಖಾಸಗಿ ಕೆಲಸ ಇದೆ, ಕೆಲಸಕ್ಕೆ ಹೋಗಿ ನಾಳೆ ಬೆಳಗ್ಗೆ ವಾಪಸ್ ಬರ್ತೀನಿ ಅಷ್ಟೇ.
ಮೊಬೈಲ್.
ಆಗಲ್ಲ, ಕೈ ಹಿಂದೆ ಗೊತ್ತಲ್ಲ.
ಸರ್, ಈಗ ಸಮೀಕ್ಷೆಗೆ ಸೋಮಣ್ಣ ಅವರು ಸಹ ಸಾಕಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸಿ ಮಾಡಿದ್ದಾರೆ ಬೆಳಗ್ಗೆ.
ನೋಡಪ್ಪ, ಯಾರು ಬೇಕಾದ್ರೂ ಅಪೇಕ್ಷೆ ಪಡ್ಲಿ, ಇದು ಮಾಡಬೇಕು.
ಏ ಅಜಯ್, ಒಂಚೂರು ಎಲ್ ಸಿ ಡಿ.
ಕೋರ್ಟ್ ಹೇಳಿದೆ, ನಿಮ್ಗೆ ಏನ್ ಬೇಕು ಉತ್ತರ ಕೊಡಿ, ಬೇಡದೆಲ್ಲ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ನೋಡು ಗುರು, ನಾನು ಎಷ್ಟು ಮಾಡಲಿ?
ಇದು ಯಾಕೋ ಮೈಕ್ ಇಲ್ಲಿ ಬಿದ್ದೈತೆ?
ನಾನು ಆಫೀಸರ್ಸ್ ಹೇಳ್ ಕಳ್ಸಿದ್ದೀನಿ, ಕೋಳಿ ಕುರಿ ಎಲ್ಲ ಬೆಂಗಳೂರು ಬಂದಿದ್ದೆಲ್ಲ ಕೇಳೋದೆಲ್ಲ ಬಿಟ್ಬಿಡಿ ನೀವು, ಚಿನ್ನ ಇವೆಲ್ಲ ಕೇಳಕ್ ಹೋಗ್ಬಿಡಿ, ಇವೆಲ್ಲ ಪರ್ಸನಲ್ ವಿಚಾರ.
ಏ, ಸೀದಾ ಬಿದ್ದೋಯ್ತಲ್ಲ ಮೈಕು.
ಎಷ್ಟು ವಾಚ್ ಇದೆ, ಎಷ್ಟು ಫ್ರಿಜ್ ಇದೆ, ಅವೆಲ್ಲ ಏನ್ ಕೇಳೋಂಥ ಅವಶ್ಯಕತೆ ಇಲ್ಲ ಅನ್ನೋದು ನಾನು ಅವ್ರಿಗೆ ಅಡ್ವೈಸ್ ಮಾಡಿ ಕಳ್ಸಿದ್ದೀನಿ. ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಯಾಕಂದ್ರೆ ಅವ್ರು
ಅಜಯ್, ಎಲ್ ಸಿ ಡಿನೇ
ನೋಡು,
ಇಂಡಿಪೆಂಡೆಂಟ್
ಬರ್ತೈತೆ ಫುಲ್.
ಇಲ್ಲಿ ನೋಡು, ಮೇಲೆ ಎತ್ತಿದಿ ನೋಡು.
ಕಮಿಷನರ್, ಏನ್ ಬೇಕಾದ್ರೂ ಮಾಡ್ಲಿ. ಸಮೀಕ್ಷೆ ಯಾರು ವಿರೋಧ ಮಾಡೋದಿಲ್ಲ ಅರ್ಥ ಇಲ್ಲ. ಸಮೀಕ್ಷೆ ನಮ್ದೆಲ್ಲ ಗಣತಿ ಸರಿ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ನಾವು ಹೊಸದಾಗಿ ಅವಕಾಶ ಮಾಡ್ಕೊಂಡಿದ್ವಿ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ.
ಇನ್ನು ಎರಡು ಮೂರು ದಿನ ಅಷ್ಟೇ ಉಳಿದಿದೆ.
ಚೂರು ಡೌನ್ ಮಾಡಿದ್ರಣ್ಣ.
ನಿಗದಿತವಾಗಿ ಬೆಂಗಳೂರಲ್ಲಿ ಸಮೀಕ್ಷೆ ಆಗಿಲ್ಲ, ಮುಂದೂಡಿಕೆ ಮಾಡ್ತೀರಾ?
ಆಮೇಲೆ ನೋಡೋಣ, ಅದು ನಾನು ಹೇಳಕ್ಕಾಗಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಇಲಾಖೆಯವರು ಏನ್ ಮಾಡ್ತಾರೆ, ಕಮಿಷನ್ ಅವ್ರು ಮಾಡ್ತಾ ಹೋಗ್ಬಿಟ್ಟಿದ್ದು.
ಸುಮ್ಮನೆ
ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ನಾವು ಮನವಿ ಮಾಡ್ತೀವಿ.
ಸರ್, ಶಿವಮೊಗ್ಗದಲ್ಲಿ.